ಎಲ್ರಿಗೂ ನಮಸ್ಕಾರ. ವನಜಾ ಮಲ್ನಾಡ್ ಬಂದಾಯಿತು, ಹೊಸ ವಿಡಿಯೋ ತಂದಾಯಿತು. ಬನ್ನಿ ಇವತ್ತು ಬಿಳಿ ಚಕ್ಲಿ ಹೇಗೆ ಮಾಡೋದು ಅನ್ನೋದನ್ನು ನೋಡ್ಕೊಳ್ಳೋಣ. ಫುಲ್ಲು ವೈಟ್ ಬಂದಿರುತ್ತೆ ಚಕ್ಲಿ. ಇದು ನಮ್ಮ ಕ್ಯಾಮ್ರಾದಲ್ಲಿ ಈ ರೀತಿ ಕಾಣಿಸ್ತಾ ಇದೆ, ಆದರೆ ಫುಲ್ಲು ವೈಟ್ ಇದೆ ಚಕ್ಲಿ. ಹೇಗೆ ಇದನ್ನು ಮಾಡೋದು ಅನ್ನೋದನ್ನು ನೋಡ್ಕೊಳ್ಳೋಣ. ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲೇ ಬೇಗ ಮಾಡುವಂಥದ್ದು. ನೋಡಿ ಎಷ್ಟು ಚೆನ್ನಾಗಿ ಮುರ್ಕೊಳ್ಳುತ್ತೆ, ಪಟ ಪಟ ಅಂತ ಮುರ್ಕೊಳ್ಳುತ್ತೆ, ಅಷ್ಟು ನೀಟಾಗಿ ಬಂದಿದೆ. ಹಿಟ್ಟನ್ನು ಕೂಡ ಈ ಥರ ಸಿಲಿಂಡರ್ ಟೈಪಲ್ಲಿ ಕಲಿಸ್ಕೊಂಡು ಉಂಡೆ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಪ್ರೊಸೀಜರು ಫಾಲೋ ಮಾಡೋಣ ಬನ್ನಿ. ಸೊ ನೋಡಿ, ಇವಾಗ ಎರಡು ಕಪ್ಪು ನಾನು ಹೆಸರುಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಕುಕ್ಕರ್ಗೆ ಹಾಕ್ಕೊಂಡು ಇದನ್ನು ಇವಾಗ ತೊಳ್ಕೊಂಡು ಚೆನ್ನಾಗಿ ಒಂದು ಸಲ ತೊಳ್ಕೊಂಡ್ರೆ ಸಾಕಾಗುತ್ತೆ. ತೊಳ್ಕೊಂಡು ಸ್ವಲ್ಪ ನೀರು ಎಷ್ಟು ಬೇಕಾಗುತ್ತೋ ನೋಡಿಕೊಂಡು ಎರಡು ಕಪ್ ನೀರಿಗೆ ಒಂದು ಲೀಟ್ರ್ ನೀರು ಬೇಕಾಗುತ್ತೆ. ಅಷ್ಟು ನೀರನ್ನು ಹಾಕಿ ನಾನು ಬೇಯೋಕ್ಕಿಟ್ಟು ಒಂದು ವಿಷಲು ಅಥವಾ ಎರಡು ವಿಷಲ್ಲು ಕೂಗಿಸ್ಕೊಳ್ತೀನಿ. ಅದಾದಮೇಲೆ ಅಕ್ಕಿ ಹಿಟ್ಟನ್ನು ನಾನು ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡಿದ್ದೀನಿ. ಬೆಚ್ಚಗೆ ಮಾಡಿಕೊಂಡು ಅದಕ್ಕೆ ಕಾಳುಮೆಣಸು ಪೇಪರ್ ಪೌಡ್ರು ಒಂದು ಮೂರು ಸ್ಪೂನಷ್ಟು ಪೇಪರ್ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಉಪ್ಪು ಒಂದು ಮೂರು ಸ್ಪೂನಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ನಾನು ಇಲ್ಲಿ ಒಂದು ಕೆ ಜಿ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಆಮೇಲೆ ಅದಕ್ಕೆ ಎಳ್ಳು ಒಂದು ನೂರು ಗ್ರಾಮಷ್ಟು ಎಳ್ಳು ಹಾಕ್ಕೊಳ್ತಾ ಇದ್ದೀನಿ. ಒಂದು ಐವತ್ತು ಗ್ರಾಮಷ್ಟು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಮೈದಾ ಒಂದು ಕಾಲು ಕೆ ಜಿಯಷ್ಟು ಮೈದಾನ ನಾನು ಅದನ್ನು ಕೂಡ ಬೆಚ್ಚಗೆ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲ ಒಟ್ಟು ಸೇರಿದ್ರೆ ಒಂದು ಎರಡು ಕೆ ಜಿಯಷ್ಟು ಆಗುತ್ತೆ. ನಾನಿವಾಗ ಎಣ್ಣೆನ ಚೆನ್ನಾಗಿ ಕಾಯಿಸ್ಕೊಂಡು ಒಂದು ನೂರು ಗ್ರಾಮಷ್ಟು ಎಣ್ಣೆನ ಚೆನ್ನಾಗಿ ಕಾಯಿಸ್ಕೊಂಡು ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೆಣ್ಣೆ ಇದ್ದರೆ ಹಾಕ್ಕೊಳ್ಬೋದು, ತುಪ್ಪ ಹಾಕ್ಕೊಳ್ಬೋದು, ಅಥವಾ ಎಣ್ಣೆ ಯಾವುದು ತುಪ್ಪ ಬೆಣ್ಣೆ ಯಾವುದೂ ಇಲ್ಲ ಅಂತಂದರೆ ಎಣ್ಣೆ ಕೂಡ ಕಾಯಿಸಿ ಹಾಕ್ಕೊಳ್ಬೋದು. ಸನ್ ಪ್ಯೂರು ಎಣ್ಣೆ ಹಾಕ್ಕೊಂಡು ನಾನು ಕರಿಯೋದಕ್ಕೆ ಹಾಕ್ಕೊಂಡು ಬಾಣಲಿಗೆ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಅದು ಕಾಯ್ತಾ ಇರುತ್ತೆ. ಅಷ್ಟರೊಳಗೆ ನಾನು ಈ ಹಿಟ್ಟನ್ನೆಲ್ಲ ರೆಡಿ ಮಾಡ್ಕೊಳ್ಳೋದಕ್ಕೆ. ಎಷ್ಟು ಕರಿಯೋಕ್ಕೆ ಬೇಕಾಗುತ್ತೋ ಅಷ್ಟು ಎಣ್ಣೆ ಹಾಕ್ಕೊಳ್ತಾಯಿದ್ದೀನಿ. ಇದು ಎರಡು ಲೀಟ್ರ್ can.
ಇವಾಗ ಎಣ್ಣೆ ಕಾಯ್ದಿದೆ. ಈಗ ಹಿಟ್ಟನ್ನು ಕಲಸಿ ಈ ರೀತಿ ಎಲ್ಲ ನಾನು ಸಿಲಿಂಡರ್ ರೂಪದಲ್ಲಿ ಇಟ್ಕೊಂಡಿದ್ದೀನಿ. ಒಂದು ಪ್ಲ್ಯಾಸ್ಟಿಕ್ ಕವರ್ ಹಾಕ್ಕೊಂಡು ಆ ಕವರ್ಗೆ ಒಂದು ಹೇಗೆ ಅಂದರೆ ಒಂದು ಇದು ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೊಂಡಿದ್ದೀನಿ ನಾನು. ಒಂದು ಸ್ವಲ್ಪ ಈ ಇದು ಚಕ್ಲಿ ಒಳ್ಳಿದೆಯಲ್ಲ, ಚಕ್ಲಿ ಒಳ್ಳಿಗೆ ಎಣ್ಣೆ ಸವರ್ಕೊಂಡು ಅದಕ್ಕೆ ತುಂಬಿಸ್ಕೊಂಡು ಈ ರೀತಿ ಚಕ್ಲಿಗಳನ್ನು ಒತ್ತುತ್ತಾ ಇದ್ದೀನಿ. ನಿಮಗೆ ಯಾವ ಶೇಪ್ ಬೇಕು, ರೌಂಡು ಅಥವಾ ತುಂಬ ದೊಡ್ಡದು ತುಂಬ ಚಿಕ್ಕದು, ಯಾವ ರೀತಿ ಬೇಕೋ ಆ ಶೇಪಲ್ಲಿ ಮಾಡ್ಕೊಳ್ಬೋದು. ಕರ್ದಿರೋ ಅಂಥ ಚಕ್ಲಿ ಕೂಡ ಚೆನ್ನಾಗಿ ಬಂದಿದೆ ನೋಡಿ. ಹೆಸರುಬೇಳೆ ಕಲ್ಲರೇ ಇರುತ್ತೆ, ವೈಟು ಸ್ವಲ್ಪ ಅಂದರೆ ಮಾಮೂಲಿ ನಾವು ಮೆಣ್ ಮೆಣಸಿನ್ಕಾಯಿ ಹಾಕಿ ಮಾಡೋ, ಖಾರ ಪುಡಿ ಹಾಕಿ ಮಾಡುವಂಥ ಕಲ್ಲರು ರೆಡ್ ಬರುತ್ತೆ, ಮತ್ತು ಹುರ್ಗಡ್ಲೆ ಎಲ್ಲ ಹಾಕಿ ಮಾಡುವಂಥ ಕಲ್ಲರು ರೆಡ್ ಬರುತ್ತೆ. ಇದು ರೆಡ್ ಬರಲ್ಲ, ಇದು ಫುಲ್ಲು ವೈಟಲ್ಲೇ ಇರುತ್ತೆ. ನೀಟಾಗಿ ಬಂದಿದೆ ನೋಡಿ ವೈಟ್ ಕಲ್ಲರು. ನೀವು ಕೂಡ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡೋದು, ಲೈಕ್ ಮಾಡೋದು ಮರಿಬೇಡಿ. ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡಿ, ಹಳಬ್ರಾದರೆ ಒಂದು ಲೈಕ್ ಕೊಡಿ. ನಿಮ್ಮ ಕಮೆಂಟ್ಸಲ್ಲಿ ಹೇಗಿತ್ತು ಅಂತೇಳಿ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ನೋಡಿ, ಒಂದು ಚಕ್ಲಿ ಕೂಡ ಏನೂ ಆಗಿಲ್ಲ, ಅಷ್ಟು ಚೆನ್ನಾಗಿ ಬೆಂದಿದ್ದಾವೆ, ಅಷ್ಟು ಚೆನ್ನಾಗಿ ಮುರಿದ್ರೆ ಸಾಕು ಪುಡಿ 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 ಆಗ್ತವೆ, ಅಷ್ಟು ನೀಟಾಗಿ ಬಂದಿದೆ, ಕ್ರಿಸ್ಪಿಯಾಗಿದೆ. ಇದೇ ರೀತಿ ಕೂಡ ನಿಮಗೂ ಚಕ್ಲಿ ಮಾಡ್ಕೋಬೇಕು ಅಂದರೆ ಈ ವಿಡಿಯೋನ ಫಾಲೋ ಮಾಡಿ ನೀವು ಕೂಡ ಮಾಡ್ಕೊಳ್ಬೋದು. ನಾಳೆ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ನಮಸ್ಕಾರ.